Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಂದು ಮುದ್ದು ಕಂದಮ್ಮಂದು ಇವತ್ತು ಬರ್ತ್ಡೇ. ಹೆಂಗೆ ಕಾಣಿಸ್ತಿದ್ದಾಳೆ? ಸೆಲೆಬ್ರೇಷನ್ಗೆ ಕೇಕ್ ರೆಡಿ ಆಯಿತು. ಟೆಂಪಲ್ಗೆ ಹೋಗಿ ಬಂದು ಕೂತ್ಕೊಂಡಿದ್ದಾಳೆ. ಹಾಯ್ ಮಾಡು ಬಾಬೆ, ಹಾಯ್ ಮಾಡು, ಹಾಯ್.
ಹಾಯ್. ಹಾಯ್.
ಇವತ್ತು ನಿಮ್ದು ಬರ್ತಡೇನಾ? ದೂರ ಹೋಗಿದ್ರಿ ನೀವು? ದೂರ ಹೋಗಿದ್ರೆ ಎಲ್ಲಿ? ಚಾಮಿದೇವ್ರು ಇದ್ದಲ್ಲ, ಚಾಮಿದೇವ್ರು ಇದ್ದಲ್ಲ, ಹೌದೇನೆ? ಕೇಕ್ ಕಟ್ಟಿಂಗ್ ಮಾಡಕ್ಕುಂಟಾ? ಕೇಕ್ ತಂದ್ರ ನೀವು? ಕೇಕ್ ತಂದ್ರ ಎಲ್ಲಿಂದ? ಎಲ್ಲಿಂದ ತೋರಿಸಿ. ಮತ್ತೆ ಗಂಡ ಮಗುನ ಟೆಂಪಲಿಗೆ ಕರ್ಕೊಂಡು ಹೋಗಿ ಈಗ ಬಂದ್ರು. ಕೇಕ್ ಮೊದಲೇ ಆರ್ಡರ್ ಮಾಡಿದ್ದೆ, ಹಾಗೆ ಬರುವಾಗಲೇ ಒಬ್ಬ ಕೇಕ್ ತಂದ್ರು ಅಂಗಡಿಯಿಂದ. ಬಾಬಾ ಇಲ್ಲಿ ನೋಡೆ, ಹಾಯ್ ಮಾಡು. ಇನ್ ದೂರ ಹೋಗುಂಟು ಬಾಬೆ, ಇನ್ನೆಂತ ಮಾಡ? ಕೇಕ್ ಕಟ್ಟಿಂಗ್ ಮಾಡಕ್ಕುಂಟಾ? ಹೇಳಿ ಹೇಳಿ. ಫುಗ್ಗ ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ. ಫುಗ್ಗನ ನಂಗ್ ಕೊಡ್ತೀರಾ? ಅಲ್ಲೋಡು, ಅಲ್ಲೋಡು, ಅಲ್ಲೋಡು. ಹಾಯ್. ಇವತ್ತು ಜಸ್ಟ್ ಕೇಕ್ ಎಲ್ಲ ಕಟ್ ಮಾಡೋದಷ್ಟೇ, ಚಿಕನ್ ಪಾಯಸ ಎಲ್ಲ ಮತ್ತೆ ಸಂಡೆ ಮಾಡೋದು ಅಂತೇಳಿ. ಇವತ್ತು ಶುಕ್ರವಾರ ಅಲ್ಲ, ಹಾಗೆ ಬೇಡ ಅಂತ. ಬಾಬೆ, ನಿಮಗೆ ಕೊಕ್ಕ ಬೇಕಾ? ಕೊಕ್ಕ ಯಾಗ ಬೇಕು? ಇವತ್ತು ಬೇಡ ಮಗ, ನಾವು ಸಂಡೆ ಮಾಡೋಣ, ಸಂಡೆ ಮಾಡೋಣ, ಸಂಡೆ ಮಾಡೋಣ. ಹಾ, ನೀವು ಒಂತ ಬೇಕು? ಒಂತ ಬೇಕು? ಒಂತ ಬೇಕು? ಹಾ, ಐಸಾ ಐಸ ಬೇಕಂತೆ ಅವಳಿಗೆ. ಐಸ ದಿನ ಕೂತು ಶೀತ ಆಗುತ್ತೆ, ಶೀತ ಆಗುತ್ತೆ.
ಹಾಯ್ ಮಾಡು. ಎಂತ ಅದು? ಎಂತ ಎಂತ ಅದು? ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು? ಮಮ್ಮ. ಮಮ್ಮ ಯಾರು? ಅಪ್ಪ ಅಲ್ಲ, ಮಾಮ. ಮಾಮ ಜಾಮಿದೇರು ಹೋಗಿದ್ರಲ್ಲ, ಅಲ್ಲಿ ಮಾಮ ಕೊಟ್ಟಿದ್ದು. ಮಾಮ ನಿಮ್ದು ಇವತ್ತು ಬರ್ತ್ಡೇ ಅಲ್ಲ, ಅದಕ್ಕೂ ಕೊಟ್ಟಿದ್ದು. ಬೋಡಮ್ಮ, ಸಾಕು, ಹೊಟ್ಟೆ ನೋವಾಗುತ್ತೆ, ಸಾಕು. ಹಾ.
ನೀವು ಕಟ್ ಮಾಡಿ. ಕಟ್ ಮಾಡಿ.
ನಾ ಮಾಡ್ತೀನಿ ಇಲ್ಲಾಂದ್ರೆ.
ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು ನಾನು. ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಭುವಿಯಲ್ಲಿ ಹೇಳು. ಆಕಾಶದ ಬುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು. ತುಂಬಿರಲಿ ಹರುಷವು ಪ್ರತಿ ವರ್ಷವು ಪ್ರತಿ ನಿಮಿಷವು, ಜೊತೆಗಿರುವೆನು ಎಂದಿಗೂ ನಿನ್ನೊಂದಿಗೆ ಎಂದೆಂದಿಗೂ.